ಹಲೋ ಸ್ನೇಹಿತರೆ, ಇವತ್ತು ನಾವು Hydel power ಅಂದರೆ ಜಲಶಕ್ತಿ ಬಗ್ಗೆ ತಿಳಿದುಕೊಳ್ಳೋಣ. ಜಲಶಕ್ತಿ ಎಂಬುದು ಒಂದು ನವೀಕರಿಸಬಹುದಾದ ಶಕ್ತಿಯಾಗಿದ್ದು, ನೀರು ಹೆಚ್ಚಿನ ಮಟ್ಟದಿಂದ ಕೆಳಮಟ್ಟಕ್ಕೆ ಹರಿಯುವಾಗ ಹೈಡ್ರಾಲಿಕ್ ಶಕ್ತಿಯನ್ನು ಸೆರೆಹಿಡಿಯಬಹುದು. ನಂತರ ಅದನ್ನು ಟರ್ಬೈನ್ ಅನ್ನು ತಿರುಗಿಸಲು ಬಳಸಲಾಗುತ್ತದೆ. ಇದರಿಂದಾಗಿ ಜನರೇಟರನ್ನು ಚಾಲನೆ ಮಾಡಲು ನೀರಿನ ಚಲನ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸಲಾಗುತ್ತದೆ. ಜಲಶಕ್ತಿ ಉತ್ಪಾದಿಸಿದ ಶಕ್ತಿಯನ್ನು ಸಬ್ಸ್ಟೇಷನ್ಗೆ ನಿರ್ದೇಶಿಸಲಾಗುತ್ತದೆ. ಅಲ್ಲಿ ಟ್ರಾನ್ಸ್ಫಾರ್ಮರ್ಗಳು ವಿದ್ಯುತ್ ಶಕ್ತಿ ಗ್ರಿಡ್ಗೆ ಪ್ರಸರಣಕ್ಕೆ ಮೊದಲು ವೋಲ್ಟೇಜ್ ಹಂತವನ್ನು ಹೆಚ್ಚಿಸುತ್ತವೆ. ಅದೇ ರೀತಿ ಜಲಶಕ್ತಿಯು ಅಗ್ಗದ ಮತ್ತು ಸ್ವಚ್ಛವಾದ ಮೂಲವಾಗಿದೆ. ಆದರೆ ತೆಹ್ರಿ, ನರ್ಮದಾ ಇತ್ಯಾದಿ ಯೋಜನೆಗಳಲ್ಲಿ ಕಂಡುಬರುವಂತೆ ದೊಡ್ಡ ಅಣೆಕಟ್ಟುಗಳಿಗೆ ಸಂಬಂಧಿಸಿದ ಅನೇಕ ಪರಿಸರ ಮತ್ತು ಸಾಮಾಜಿಕ ಸಮಸ್ಯೆಗಳಿವೆ. ಸಣ್ಣ ಜಲವಿದ್ಯುತ್ ಘಟಕಗಳು ಈ ಸಮಸ್ಯೆಗಳಿಂದ ಮುಕ್ತವಾಗಿವೆ. ಭಾರತವು ಒಟ್ಟು 197 ಜಲವಿದ್ಯುತ್ ಸ್ಥಾವರಗಳನ್ನು ಹೊಂದಿದೆ. 19ನೇ ಶತಮಾನದ ಅಂತ್ಯದಲ್ಲಿ ಭಾರತದಲ್ಲಿ ವಿದ್ಯುತ್ ಶಕ್ತಿಯ ಬೆಳವಣಿಗೆಯನ್ನು ಕಂಡಿತು. 1897ರಲ್ಲಿ ಡಾರ್ಜಿಲಿಂಗ್ನಲ್ಲಿ ವಿದ್ಯುತ್ ಶಕ್ತಿಯನ್ನು ನಿಯೋಜಿಸಲಾಯಿತು ಮತ್ತು 1902ರಲ್ಲಿ ಕರ್ನಾಟಕದ ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಪ್ರಾರಂಭಿಸಲಾಯಿತು. ಜಲಶಕ್ತಿಯ ಅನುಕೂಲಗಳು ಅಂದರೆ ಅಡ್ವಾಂಟೇಜಸ್. ಜಲಶಕ್ತಿ ಇದು ನಿರ್ದೇಶಿಸಲು ಅಗ್ಗವಾಗಿದೆ ಮತ್ತು ನವೀಕರಿಸಬಹುದಾದ ಶಕ್ತಿಯಾಗಿದೆ. ಇದು ಹೇರಳವಾಗಿ ಸಿಗುತ್ತದೆ ಮತ್ತು ಇದರಿಂದ ಜಲಾಶಯಗಳು ಬಹು ಉಪಯೋಗಗಳನ್ನು ಹೊಂದಿವೆ. ಇದು ಪಳೆಯುಳಿಕೆ ದಹನದಿಂದ ಅಂದರೆ ಇದು ಪಳೆಯುಳಿಕೆ ದಹನಕ್ಕಿಂತ ಕಡಿಮೆ ವಾಯು ಮಾಲಿನ್ಯ ಮಾಡುತ್ತದೆ. ದೀರ್ಘಾಯುಷ್ಯ ಮತ್ತು ಇತರ ಎಲ್ಲಕ್ಕಿಂತ ಕಡಿಮೆ ನಿರ್ವಹಣಾ ವೆಚ್ಚ, ಅಧಿಕ ಉತ್ಪಾದನೆ ಮತ್ತು ಕಡಿಮೆ ಶಕ್ತಿಯ ವೆಚ್ಚಕ್ಕೆ ಅನುಕೂಲಕರವಾಗಿದೆ. ಜಲಶಕ್ತಿ ಮಧ್ಯಂತರವಲ್ಲದ ಮತ್ತು ನಿರಂತರತೆ ಇರುತ್ತದೆ. ಜಲಶಕ್ತಿಯು ಪ್ರವಾಹ ನಿಯಂತ್ರಣ, ಕುಡಿಯುವ ನೀರು, ಜಲಚರ ಸಾಕಣೆ, ಮನರಂಜನೆ ಇತ್ಯಾದಿಗಳಿಗೆ ಅನುಕೂಲವಾಗಿದೆ. ಭಾರತದಲ್ಲಿ ಜಲಶಕ್ತಿಯನ್ನು ಸ್ಥಾಪಿತ ಸಾಮರ್ಥ್ಯದ ಆಧಾರದ ಮೇಲೆ ಜಲವಿದ್ಯುತ್ ಯೋಜನೆಗಳ ವರ್ಗೀಕರಣ ಹಾಗೂ ಭಾರತದಲ್ಲಿ ಜಲವಿದ್ಯುತ್ ಸನ್ನಿವೇಶ ಅಂದರೆ current status of hydel power ಇದರ ಬಗ್ಗೆ ತಿಳಿದುಕೊಳ್ಳೋಣ. ಜಲಶಕ್ತಿ ಸ್ಥಾಪಿತ ಸಾಮರ್ಥ್ಯದ ಆಧಾರದ ಮೇಲೆ ಹೈಡ್ರೋ ಯೋಜನೆಗಳ ವರ್ಗೀಕರಣ. ಜಲವಿದ್ಯುತ್ ಯೋಜನೆಗಳನ್ನು ಸಾಮಾನ್ಯವಾಗಿ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಸಣ್ಣ ಜಲವಿದ್ಯುತ್ ಯೋಜನೆ ಮತ್ತು ದೊಡ್ಡ ಜಲವಿದ್ಯುತ್ ಯೋಜನೆ. ಇದರಲ್ಲಿ ಸಣ್ಣ ಜಲವಿದ್ಯುತ್ ಯೋಜನೆಗಳು. ಭಾರತದಲ್ಲಿ 25 ಮೆಗಾವ್ಯಾಟ್ ಸ್ಟೇಷನ್ ಸಾಮರ್ಥ್ಯದವರೆಗಿನ ಜಲವಿದ್ಯುತ್ ಯೋಜನೆಗಳನ್ನು ಸಣ್ಣ ಜಲವಿದ್ಯುತ್ ಯೋಜನೆಗಳಾಗಿ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ಮೈಕ್ರೋ ಅಂದರೆ 100 ಕಿಲೋ ವ್ಯಾಟ್ವರೆಗೆ, ಮಿನಿ ಅಂದರೆ 101 ಕಿಲೋವ್ಯಾಟ್ದಿಂದ 2 ಮೆಗಾವ್ಯಾಟ್ವರೆಗೆ. ಅದರಲ್ಲಿ ಸಣ್ಣ ಅಂದರೆ 2 ಮೆಗಾವ್ಯಾಟ್ದಿಂದ 25 ಮೆಗಾವ್ಯಾಟ್ವರೆಗೆ ಇವು ಸಣ್ಣ ಜಲವಿದ್ಯುತ್ ಯೋಜನೆ ಅಡಿಯಲ್ಲಿ ಬರುತ್ತವೆ. ಈ ಸಣ್ಣ ಜಲವಿದ್ಯುತ್ ಯೋಜನೆ 25 ಮೆಗಾವ್ಯಾಟ್ವರೆಗಿನ ವಿಷಯದ ಆದೇಶವನ್ನು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯಕ್ಕೆ ನೀಡಲಾಗಿದೆ. ಅದೇ ರೀತಿ ಭಾರತದಲ್ಲಿ 25 ಮೆಗಾವ್ಯಾಟ್ ಸ್ಟೇಷನ್ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಸಾಮರ್ಥ್ಯದ ಜಲವಿದ್ಯುತ್ ಯೋಜನೆಗಳನ್ನು ದೊಡ್ಡ ಜಲವಿದ್ಯುತ್ ಯೋಜನೆಗಳಾಗಿ, ಉದಾಹರಣೆ ಮೆಗಾವ್ಯಾಟ್ ಸ್ಥಾಪಿತ ಸಾಮರ್ಥ್ಯದೊಂದಿಗೆ ಜಲವಿದ್ಯುತ್ ಯೋಜನೆಗಳು more than is equal to 500 megawatt ಅಂದರೆ 500 ಮೆಗಾವ್ಯಾಟ್. ಅದೇ ರೀತಿ ಸ್ಥಾಪಿತ ಸಾಮರ್ಥ್ಯದೊಂದಿಗೆ ಉಷ್ಣ ಯೋಜನೆಯು more than is equal to 1500 megawatt ಹೊಂದಿದ್ದು, ಇದು ದೊಡ್ಡ ಜಲವಿದ್ಯುತ್ ಯೋಜನೆಗಳಾಗಿವೆ. ಭಾರತ ಸರ್ಕಾರದ ದೊಡ್ಡ ಜಲವಿದ್ಯುತ್ ಯೋಜನೆಗಳಿಗೆ ಜವಾಬ್ದಾರರಾಗಿರುವಾಗ ಈ ದೊಡ್ಡ ಜಲವಿದ್ಯುತ್ ವಿಷಯದ ಆದೇಶವನ್ನು ವಿದ್ಯುತ್ ಸಚಿವಾಲಯಕ್ಕೆ ನೀಡಲಾಗಿದೆ. ಭಾರತದಲ್ಲಿಯ ಜಲವಿದ್ಯುತ್ ಸನ್ನಿವೇಶಗಳು. Current status of hydel power. ಸ್ಥಾಪಿತ ಜಲವಿದ್ಯುತ್ ಶಕ್ತಿ ಸಾಮರ್ಥ್ಯದಲ್ಲಿ ಜಾಗತಿಕವಾಗಿ ಭಾರತವು ಐದನೇ ಸ್ಥಾನದಲ್ಲಿದೆ. ಅದೇ ರೀತಿ ಮಾರ್ಚ್ 31, 2020ರಂತೆ ಭಾರತದ ಸ್ಥಾಪಿತ ಯುಟಿಲಿಟಿ ಸ್ಕೇಲ್ ಜಲವಿದ್ಯುತ್ ಸಾಮರ್ಥ್ಯವು 46,000 ಮೆಗಾವ್ಯಾಟ್ ಅಥವಾ ಅದರ ಒಟ್ಟು ಉಪಯುಕ್ತತೆಯ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದ 12.3% ಆಗಿದೆ. ಒಟ್ಟು 4683 ಮೆಗಾವ್ಯಾಟ್ ಸಾಮರ್ಥ್ಯದ ಹೆಚ್ಚುವರಿ ಸಣ್ಣ ಜಲವಿದ್ಯುತ್ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಅದರ ಒಟ್ಟು ಉಪಯುಕ್ತತೆಯ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದ 1.3% ಇದೆ. ಭಾರತದ ಜಲವಿದ್ಯುತ್ ಸಾಮರ್ಥ್ಯವು 60% ಲೋಡ್ ಅಂಶದಲ್ಲಿ 1,48,700 ಮೆಗಾವ್ಯಾಟ್ ಎಂದು ಅಂದಾಜಿಸಲಾಗಿದೆ. ಹೆಚ್ಚುವರಿ 6780 ಮೆಗಾವ್ಯಾಟ್ ಸಣ್ಣ ಜಲವಿದ್ಯುತ್ ಯೋಜನೆಗಳಿಂದ, ಅಂದರೆ 25 ಮೆಗಾವ್ಯಾಟ್ಗಿಂತ ಕಡಿಮೆ ಸಾಮರ್ಥ್ಯದೊಂದಿಗೆ ಉತ್ಪಾದಿಸಲು ಅರ್ಹವಾಗಿದೆ ಎಂದು ಅಂದಾಜಿಸಲಾಗಿದೆ. ಭಾರತವು ತನ್ನ ಸ್ಥಾಪಿತ ಸಾಮರ್ಥ್ಯದ ಶೇಕಡ 40ರಷ್ಟು 2030ರ ವೇಳೆಗೆ ಪಳೆಯುಳಿಕೆ ರಹಿತ ಇಂಧನ ಮೂಲಗಳಿಂದ ಹೊಂದಲು ಬದ್ಧವಾಗಿದೆ ಮತ್ತು 2022ರ ವೇಳೆಗೆ 175 ಗಿಗಾವ್ಯಾಟ್ ಮತ್ತು 2030ರ ವೇಳೆಗೆ 450 ಗಿಗಾವ್ಯಾಟ್ನ ನವೀಕರಿಸಬಹುದಾದ ಗುರಿಯನ್ನು ಅನುಸರಿಸುತ್ತಿದೆ. ಆದ್ದರಿಂದ ಶಕ್ತಿ ಮತ್ತು ದೌರ್ಬಲ್ಯಗಳನ್ನು ಸಮತೋಲನಗೊಳಿಸಲು ನವೀಕರಿಸಬಹುದಾದ ಗ್ರಿಡ್ ಏಕೀಕರಣ ಜಲವಿದ್ಯುತ್ ಹೆಚ್ಚು ಪ್ರಸ್ತುತವಾಗಿದೆ. ಪರಿವರ್ತನೆ 1 ಕಿಲೋವ್ಯಾಟ್ = 3.6 ಮೆಗಾಜೌಲ್ ಆಗಿದೆ.